ಗುಡ್ಡ ಬೆಟ್ಟ ಪರ್ವತಗಳನ್ನು ಹತ್ತುವುದು ಜಗತ್ತು ನನ್ನನ್ನು ನೋಡಲಿ ಎಂದಲ್ಲ, ಜಗತ್ತನ್ನು ನೋಡುವ ಇಚ್ಛೆಯಿಂದ.
ತಮ್ಮ ಬೃಹದಾಕಾರದ ತೋಟದ ಉದ್ದಗಲದಲ್ಲಿ ಹೀಗೆ ನಡೆದಾಡುತ್ತಿರುವ ಇವರು ಓಂಕಾರ ಮೂರ್ತಿ, ಚನ್ನರಾಯಪಟ್ಟಣದ ಹಾಸನ ಜಿಲ್ಲೆಯವರು. ತಮ್ಮ ಇಪ್ಪತ್ತೈದು ಎಕರೆ ಭೂಮಿಯಲ್ಲಿ ಮಿಶ್ರ ಕೃಷಿ ಮಾಡುವ ಮೂಲಕ ಸಾಕಷ್ಟು ಯಶಸ್ಸು ಕಂಡಿರುವ ಈತ ಎಲ್ಲ ಕಾಲದಲ್ಲಿ ಇಳುವರಿ ನೀಡಿ ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ಳಲು ಯೋಜಿತ ರೀತಿಯಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಕೃಷಿ ಭೂಮಿಯಲ್ಲಿ ಭತ್ತ, ಅಡಿಕೆ, ತೆಂಗು, ಕಾಫಿ, ಬಾಳೆ, ಸೀತಾಫಲ, ಮಾವು, ಜೇನು ಕೃಷಿ, ಸಪೋಟ, ತರಕಾರಿ, ಹುಣಸೆ ಸೇರಿದಂತೆ ಹೈನುಗಾರಿಕೆಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಅರಣ್ಯ ಕೃಷಿ ಇವರ ಅತ್ಯುತ್ತಮ ಪ್ರಯತ್ನವಾಗಿದ್ದು ಸಾಕಷ್ಟು ಆದಾಯ ತಂದುಕೊಟ್ಟಿದೆ.
ನಮಗೊಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಜಮೀನಿದೆ. ನಾವು ಮೂಲತಃ ಕೃಷಿಕರೇ. ಹಿಂದಿನಿಂದಲೂ ಇವತ್ತಿನವರೆಗೂ ಕೃಷಿನೇ ಮಾಡ್ತಾ ಬಂದಿದ್ದೀವಿ. ಕೃಷಿನಲ್ಲಿ ಎಲ್ಲ ಬೆಳೆನೂ ಮಾಡಿದ್ವಿ. ವರ್ಷ ಪೂರ್ತಿ ಆದಾಯ ಬರಬೇಕು, ವರ್ಷ ಪೂರ್ತಿ ಹಣ್ಣು ಸಿಗಬೇಕು, ಹೂವು ಸಿಗ್ಬೇಕು, ಆ ಥರ fruit and flower all seasons crop ಇದೆ. ಮತ್ತು ಹೈನುಗಾರಿಕೆ, ತೋಟಗಾರಿಕೆ, ಕೃಷಿ, ಅರಣ್ಯ, ಜೇನು ಸಹ ಇದೆ, ಅದು ಸಹ ಮಾಡಿದ್ದೀವಿ.
ಓಂಕಾರ ಮೂರ್ತಿಯವರ ತುಂಬು ಕುಟುಂಬ ಕೃಷಿಯನ್ನೇ ಜೀವಾಳವಾಗಿಸಿಕೊಂಡಿದ್ದು, ಮೂವರು ತಮ್ಮಂದಿರು, ಅವರ ಕುಟುಂಬ ಸೇರಿದಂತೆ ಎಲ್ಲರೂ ಕೃಷಿಗೆ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ. ಇವರ ಮಾದರಿ ಕೃಷಿ ಚಟುವಟಿಕೆಗೆ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರವೂ ಸಾಕಷ್ಟಿದ್ದು, ಪ್ರಗತಿ ನಿಧಿ, ಕೃಷಿ ಮಾಹಿತಿಗಳು, ಸುಜ್ಞಾನ ನಿಧಿ ಸೌಲಭ್ಯ, ಗೋಬರ್ ಗ್ಯಾಸ್ ಸೌಲಭ್ಯ ಸಾಕಷ್ಟು ರೀತಿಯಲ್ಲಿ ನೆರವಾಗಿದೆ.
dharmathala ಗ್ರಾಮಾಭಿವೃದ್ಧಿ ಸಂಘಕ್ಕೆ ನಾವು ಸೇರ್ಕೊಂಡ್ಮೇಲೆ ನಮ್ಮ ಮನೆಯವರು ತುಂಬ ಅನುಕೂಲ ಆಗಿದೆ. ಆರ್ಥಿಕ ಸಹಾಯ ಮತ್ತು ತಾಂತ್ರಿಕ ನೆಲವು ಸಹ ಸಿಕ್ಕಿದೆ. ಆಮೇಲೆ ಆ ಒಂದು ನಿಮ್ಮ dharmathala ಯೋಜನೆಯಿಂದ ಒಂದು ಗೋಬರ್ ಗ್ಯಾಸು ಮಾಡ್ಕೊಂಡಿದ್ದೀವಿ. ಒಂದು ಹತ್ತು ವರ್ಷ ಆಗಿದೆ. ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿನಷ್ಟು ನಮಗೆ ಗ್ಯಾಸ್ ಉಳಿತಾಯ ಆಗ್ತದೆ. ಒಂದು ವರ್ಷದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಗ್ಯಾಸ್ ಆನಿಯಲ್ಲಿ ಉಳಿತಾಯ ಆಗ್ತೈತೆ. ಸೌದೆ ಬಳಸ್ತಾ ಇಲ್ಲ. ಈ ಇತ್ತೀಚೆಗೆ ನಾವು ಗ್ಯಾಸ್ ಇತ್ತೀಚೆಗೆ ತಂದಾರಲ್ಲ, ಮೋದಿ ಗ್ಯಾಸ್ ಬಂದಮೇಲೆ ಮಾಡಿದ್ವಿ. ಆ ಲೆಕ್ಕದಲ್ಲಿ ನೋಡ್ರೆ ಒಂದು ತಿಂಗಳಿಗೆ ಒಂದು ಗ್ಯಾಸ್ ಉಪಯೋಗ ಆಗ್ತೈತೆ. ಅದಿಲ್ಲದೆ ಹೋದರೆ ಎರಡು ಆಗೋದು, ಅಷ್ಟೊಂದು ಉಪಯೋಗ ಆಗ್ತೈತೆ. ಮತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸನೂ ಮಾಡ್ತಾಯಿದ್ದಾರೆ. ಅದರಲ್ಲಿ ನಿಮ್ಮ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ಪು ಸಹ ಅವನಿಗೆ ಸಿಕ್ಕಿದೆ. ಹಾಗಾಗಿ ಅವು ಚೆನ್ನಾಗಿ ಓದಿದರೆ ಅದೊಂದು ಪ್ಯಾಕೇಜ್ ಅಮೌಂಟ್ ಹುಡುಗರಿಗೆ ಓದೋದಕ್ಕೆ ಒಂದು ಸಾವಿರ ಸಿಕ್ಕಿದ್ರೂ ಅದು ನಾಲ್ಕು ವರ್ಷಕ್ಕೆ ನಲ್ವತ್ತು ಸಾವಿರ ದುಡ್ಡೇ ಆಯಿತು. ಅದನ್ನು ಕಡಿಮೆ ದುಡ್ಡೇನಲ್ಲ. ಅವ್ರ ಪ್ಯಾಕೇ ಪ್ಯಾಕೆಟ್ ಮನಿಗೆ ಅಥವಾ ಅವ್ರ ಇನ್ಸ್ಟ್ರೂಮೆಂಟ್ಸ್ಗೆ ಅವ್ರು ಯಾವುದಾದ್ಕಾದ್ರೂ ಯೂಸ್ ಆಗ್ತಾಯಿದೆ.
ಶೈಕ್ಷಣಿಕವಾಗಿ ತಾನೊಬ್ಬ ಪದವೀಧರನಾಗಿದ್ದರೂ ಕೃಷಿಯಲ್ಲಿನ ತುಡಿತದಿಂದ ಮಣ್ಣಿನ ಬದುಕಿಗೆ ಹಿಂದಿರುಗಿ ದುಡಿಯುತ್ತಿರುವ ಓಂಕಾರ ಮೂರ್ತಿಯವರಿಗೆ ಕೃಷಿಯಲ್ಲಿ ಹೊಸತೊಂದು ಕ್ರಾಂತಿ ನಡೆಸುವ ಹೆಬ್ಬಯಕೆ ಇದೆ. ಇವರ ನಿರಂತರ ಕೃಷಿ ಬದುಕಿನ ಚಟುವಟಿಕೆಗೆ ಪರಿಸರ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರನ್ನ ಅರಸಿ ಬಂದಿದ್ದು, ಹೊಲದ ಹಸಿರು ಇವರ ಬಾಳಿಗೆ ಬೆಳಕಾಗಿದೆ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ವಿಷಯಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಉಡುಪಿ ಪ್ರಾದೇಶಿಕ ವ್ಯಾಪ್ತಿಯ ಕಾರ್ಯಕರ್ತರ ಪ್ರಗತಿ ಪರಿಶೀಲನಾ ಸಭೆ ನೆರವೇರಿತು. ಯೋಜನೆಯ ಉಡುಪಿ ಪ್ರಾದೇಶಿಕ ವ್ಯಾಪ್ತಿಯ ನಿರ್ದೇಶಕರು ಹಾಗೂ ಯೋಜನಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಗೆ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಭಾಗವಹಿಸಿ ಅಧಿಕಾರಿ ವರ್ಗದವರಿಗೆ ಮಾಹಿತಿ ಮಾರ್ಗದರ್ಶನವನ್ನ ನೀಡಿದರು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮದ ಮೂಲಕ ತಂಬಾಕಿನ ದುಷ್ಪರಿಣಾಮದ ಬಗ್ಗೆ ರಾಜ್ಯಾದ್ಯಂತ ಮಾಹಿತಿ ಮಾರ್ಗದರ್ಶನವನ್ನ ನೀಡಲಾಯಿತು. ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಆಶಯದಂತೆ ಯೋಜನೆಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಮೇ ಮೂವತ್ತೊಂದರ ಅಂತಾರಾಷ್ಟ್ರೀಯ ತಂಬಾಕು ವಿರೋಧಿ ದಿನಾಚರಣೆಯ ಪ್ರಯುಕ್ತ ತಂಬಾಕಿನ ದುಷ್ಪರಿಣಾಮಗಳ ಕುರಿತಾಗಿ ರಾಜ್ಯಾದ್ಯಂತ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಕಾರ್ಯಕರ್ತರಿಗೆ ಪ್ರೇರಣಾ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. ಯೋಜನೆಯ ದಕ್ಷಿಣ ಕನ್ನಡ ಒಂದು ಮತ್ತು ಎರಡು ಜಿಲ್ಲೆಗಳ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರ ಪ್ರೇರಣಾ ಕಾರ್ಯಾಗಾರವನ್ನ ಯೋಜನೆಯ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಉದ್ಘಾಟಿಸಿ ಕಾರ್ಯಕರ್ತರಿಗೆ ಮಾಹಿತಿಯನ್ನ ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.